ಬಿಗ್ ಬಾಸ್ನಲ್ಲಿ ಸದ್ಯ ನಡೀತಾ ಇರುವ ಟಾಸ್ಕ್ಗಳು ಭಾರಿ ವಿವಾದಕ್ಕೆ ಗುರಿಯಾಗಿದೆ. ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಕಾರ್ಯಕ್ರಮದಿಂದ ಗುರುತಿಸಿಕೊಂಡಿದ್ದ ರಜತ್, ಉಗ್ರಂ ಮಂಜು, ಚೈತ್ರಾ ಕುಂದಾಪುರ, ಮೋಕ್ಷಿತಾ ಪೈ, ತ್ರಿವಿಕ್ರಮ್ ಈ ಬಾರಿ ಅತಿಥಿಗಳಾಗಿ ದೊಡ್ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅತಿಥಿಗಳ ವರ್ತನೆಯಿಂದ ಮನೆಯ ವಾತಾವರಣ ಸಂಪೂರ್ಣ ಬದಲಾಗಿದೆ ಅನ್ನೋದು ಪ್ರೇಕ್ಷಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದೆಲ್ಲದರ ನಡುವೆ ಈ ವಾರದ ಮೊದಲ ಮೊದಲಿನಲ್ಲೇ ಗೆಸ್ಟ್ಗಳು ಬರುವ ಮುಂಚೆನೆ ನಾಮಿನೇಷನ್ ಪ್ರಕ್ರಿಯೆ ನಡೀತು. ಅದರಲ್ಲಿ ಒಬ್ಬೊಬ್ಬ ಸ್ಪರ್ಧಿ ಕೂಡ ಒಂದೊಂದು ಕಾರಣ ನೀಡಿ ಕೆಲವರನ್ನ ನಾಮಿನೇಟ್ ಮಾಡಿದ್ದಾರೆ. ಅದರಲ್ಲಿ Ashwini Gowda, Janhvi, Dhruvanth, Gilli, Kavya, mutant Raghu, Malu nominate ಆಗಿದ್ದಾರೆ. ಇನ್ನು ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೆರಡರ super Sunday with Badshah Sudeep ಸಂಚಿಕೆಯಲ್ಲಿ ಎಂದಿನಂತೆ ಈ ವಾರವೂ ಎಲಿಮಿನೇಷನ್ ನಡೆದಿದೆ. ಒಬ್ಬರು ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಹಾಗಾದ್ರೆ ಯಾರು ಆ ಸ್ಪರ್ಧಿ, ಜೊತೆಗೆ ಯಾವ ಸ್ಪರ್ಧಿಗೆ ಎಷ್ಟು ವೋಟ್ ಬಂದಿದೆ, ಯಾರು ಸೇಫ್ ಮತ್ತು ಯಾರು ಡೇಂಜರ್ ಝೋನ್ನಲ್ಲಿದ್ದಾರೆ, ಹಾಗೆ ಯಾರು ಬಿಗ್ ಬಾಸ್ ಮನೆಯಿಂದ ಈ ವಾರ ಎಲಿಮಿನೇಟ್ ಆಗಿದ್ದಾರೆ ಅಂತ ಸಂಪೂರ್ಣ ಮಾಹಿತಿಯನ್ನ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಬಿಗ್ ಬಾಸ್ ಮತ್ತು ಕಿಚ್ಚ ಸುದೀಪ್ ಅಭಿಮಾನಿಯಾಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಅಪ್ಡೇಟ್ಸ್ಗಾಗಿ ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ gilli nata ಅವರು ಒಳ್ಳೆಯ ರೀತಿಯಲ್ಲಿ ಆಟ ಆಡ್ತಾ ಇದ್ದಾರೆ. ಅವರು ಎಲ್ಲರಿಗೂ ಟಕ್ಕರ್ ಕೊಡ್ತಾ ಇದ್ದಾರೆ. ಮನೆಗೆ ಬಂದ ಅತಿಥಿಗಳಿಗೂ ಕೂಡ ಅವರು ಚೋಕ್ ಕೊಟ್ಟಿದ್ದು ಮನೆಯವರೆಲ್ಲ ಸುಸ್ತಾಗಿ ಹೋಗಿದ್ದಾರೆ. ಆದರೆ ಮನೆಯವರ ರಿಕ್ವೆಸ್ಟ್ನಿಂದ ಸದ್ಯ ಗಿಲ್ಲಿ ಯಾರ ತಂಟೆಗೂ ಹೋಗ್ತಾ ಇಲ್ಲ. ಇನ್ನು ಅವರು ಇತ್ತೀಚೆಗೆ ಓವರ್ ಕಾನ್ಫಿಡೆನ್ಸ್ನಿಂದ ಆಟ ಹಾಳು ಮಾಡಿಕೊಳ್ತಿದ್ದಾರಾ ಅನ್ನುವ ಪ್ರಶ್ನೆ ಮೂಡುವಂತೆ ಆಗಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ನಡೆದಿತ್ತು. ಇದೀಗ ಈ ವಾರ ತಮ್ಮ ಆಟ ಬದಲಿಸಿಕೊಂಡ ಗಿಲ್ಲಿ ಮೊದಲ ಸ್ಥಾನದಲ್ಲಿ ಅತಿ ಹೆಚ್ಚು ವೋಟ್ ಪಡೆದು ಸೇಫ್ ಆಗಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ಕಾವ್ಯ ಅವರು ಸೇಫ್ ಆಗಿದ್ದಾರೆ. ಯಾಕೆ ಅಂದ್ರೆ ಗಿಲ್ಲಿ ಅವರಷ್ಟೇ ಕಾವ್ಯ ಅವರನ್ನ ಕೂಡ ಜನ ಇಷ್ಟಪಡ್ತಿದ್ದಾರೆ. ಕಾ ಗಿಲ್ಲಿ ಕೊಡೋ ಎಲ್ಲ ಕಾಟವನ್ನ ತಡೆದುಕೊಂಡು ಇನ್ನೂ ಅವರ ಜೊತೆ ಫ್ರೆಂಡ್ಶಿಪ್ ಅನ್ನ ಮುಂದುವರಿಸ್ತಾ ಇದ್ದಾರೆ. ಇಬ್ಬರ ಆಟ ಜೊತೆಗೆ ಕಾವ್ಯ ಅವರ ವ್ಯಕ್ತಿತ್ವ ಜನರಿಗೆ ಇಷ್ಟವಾಗಿದ್ದು ಅವರು ಕೂಡ ಸೇಫ್ ಆಗಿದ್ದಾರೆ. ಇನ್ನು ಮೂರನೇ ಸ್ಥಾನದಲ್ಲಿ ashwini gowda. ಹೌದು, ಮೊದಲ ವಾರದಿಂದ ಭಾರಿ ಮಾತುಗಳಿಂದಲೇ ಕಾಂಟ್ರವರ್ಸಿ ಮಾಡಿಕೊಂಡಿರುವ ashwini gowda ಬಿಗ್ ಬಾಸ್ ಮನೆಯಲ್ಲಿರುವ ಒಬ್ಬರನ್ನು ಕೂಡ ಬಿಡದೆ ಎಲ್ಲರ ಜೊತೆನೂ ಜಗಳ ಮಾಡಿಕೊಂಡಿದ್ದಾರೆ. ಜೊತೆಗೆ ಆಚೆ ನೆಗೆಟಿವ್ ಆಗಿ ಕಾಣಿಸಿಕೊಂಡಿದ್ದಾರೆ. ಆದರೆ ಈ ವಾರ ಅಶ್ವಿನಿ ಫುಲ್ ಚೇಂಜ್ ಆಗಿದ್ದು ತುಂಬಾ ತಾಳ್ಮೆಯಿಂದ ಆಟ ಆಡ್ತಿದ್ದಾರೆ. ಜೊತೆಗೆ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಮತ್ತು ಮನೆಯವರ ಜೊತೆಗೂ ಒಳ್ಳೆ ಮಾತು ನಡೆಯಿಂದ ಈ ವಾರ ಅಶ್ವಿನಿ ವೀಕ್ಷಕರ ಮನಸ್ಸು ಗೆದ್ದಿದ್ದಾರೆ. ಇದರಲ್ಲಿ ಎರಡು ಮಾತಿಲ್ಲ. ಆ ಕಾರಣದಿಂದ ಅಶ್ವಿನಿ ಅವರು ಕೂಡ ಅತಿ ಹೆಚ್ಚು ವೋಟ್ ಪಡೆದು ಸೇಫ್ ಆಗಿದ್ದಾರೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ರಘು ಅವರು ಸೇಫ್ ಆಗಿದ್ದಾರೆ. ತಮ್ಮ ತಾಳ್ಮೆ, ಮನೆಯವರ ಜೊತೆ ಒಳ್ಳೆ ಸ್ನೇಹ ಮಾತು ಹೊಂದಿರುವ ರಘು ಅವರು ಕೂಡ ಜನರಿಗೆ ತುಂಬಾ ಇಷ್ಟವಾಗಿದ್ದು ಅವರು ಈ ವಾರ ಸೇಫ್ ಆಗಿದ್ದಾರೆ. ಹಾಗೆ ನೋಡೋದಾದ್ರೆ ಅಶ್ವಿನಿ ಮತ್ತು ರಘು ಅವರಿಗೆ ಕೆಲವೇ ಕೆಲವು ವೋಟ್ಗಳ ಅಂತರ ಇದೆ ಅಷ್ಟೇ. ಇನ್ನು ಐದನೇ ಸ್ಥಾನದಲ್ಲಿ ಮಾಳು ಸೇಫ್ ಆಗಿದ್ದಾರೆ. ಇವರ ಮಾತು, ಹಾಡು, ಮುಗ್ಧತೆ ಜನರಿಗೆ ಇಷ್ಟವಾಗಿದ್ದು ಅದರ ಜೊತೆಗೆ ಈ ವಾರ ಮಾಳು ತುಂಬಾ ಆಕ್ಟಿವ್ ಆಗಿ ಮನೆಗೆ ಬಂದಿದ್ದ ಗೆಸ್ಟ್ಗಳನ್ನು ನೋಡಿಕೊಳ್ತಾ ಅವರ ಕೆಲಸ ಮಾಡ್ತಾ ಚೆನ್ನಾಗಿ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಲವಲವಿಕೆಯಿಂದ ಕಾಣಿಸಿಕೊಂಡಿದ್ದಾರೆ. ಆದ್ದರಿಂದ ಇದು ವೀಕ್ಷಕರಿಗೆ ಮುಟ್ಟಿದ್ದು ಈ ವಾರ ಮಾಳು ಕೂಡ ಸೇಫ್ ಆಗಿದ್ದಾರೆ. ಇನ್ನು ಉಳಿದಂತೆ ಕೊನೆಯಲ್ಲಿ ಜಾನ್ವಿ ಮತ್ತು ಧ್ರುವಂತ್ ಇದ್ದಾರೆ. ಜಾನ್ವಿ ಈ ವಾರ ಅಷ್ಟಾಗಿ ಕಾಣಿಸಿಕೊಂಡಿಲ್ಲ, ಕೆಲಸ ಮಾಡಿದ್ದಾರೆ. ಕಿಚನ್ ಡಿಪಾರ್ಟ್ಮೆಂಟ್ನಲ್ಲಿ ಜಾನ್ವಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಜಾಸ್ತಿ ಟಿಪ್ಸ್ ಕೂಡ ಪಡೆದುಕೊಂಡಿದ್ದಾರೆ. ಆದರೂ ಇಷ್ಟು ವಾರಗಳಿಗಿಂತ ಈ ವಾರ ಇವರ ಪರ್ಫಾರ್ಮೆನ್ಸ್ ಸ್ವಲ್ಪ ಕಮ್ಮಿ ಇತ್ತು. ಜೊತೆಗೆ ಜಾನ್ವಿ ಅವರ ಕಿತಾಪತಿ ಬುದ್ಧಿ ವೀಕ್ಷಕರಿಗೆ ಅಷ್ಟಾಗಿ ಇಷ್ಟವಾಗಿಲ್ಲ. ಈ ಕಾರಣದಿಂದ ಕೂಡ ಜಾನ್ವಿ ಡೇಂಜರ್ ಝೋನಲ್ಲಿ ಕೂತಿದ್ದಾರೆ ಅಂತಾನೆ ಹೇಳಬಹುದು. ಇನ್ನು ಧ್ರುವಂತ್ ವೋಟಿಂಗ್ ಲಿಸ್ಟ್ನಲ್ಲಿ ಕೊನೆಯ ಸ್ಥಾನದಲ್ಲಿದ್ದಾರೆ. ಯಾಕಂದ್ರೆ ಇವರು ಕೆಲಸ ಚೆನ್ನಾಗಿ ಮಾಡ್ತಾ ಇದ್ರು ಕೂಡ ಇವರ ಬುದ್ಧಿ ಅಷ್ಟಾಗಿ ಇಷ್ಟವಾಗ್ತಾ ಇಲ್ಲ. ಗಿಲ್ಲಿ ರಕ್ಷಿತಾ ಜೊತೆ ಇವರ ಸ್ನೇಹ ಅಷ್ಟಾಗಿ ಚೆನ್ನಾಗಿಲ್ಲ. ಹಾಗಾಗಿ ಗಿಲ್ಲಿ ಹಾಗೂ ರಕ್ಷಿತಾ ಫ್ಯಾನ್ಸ್ ಎಲ್ಲ ಧ್ರುವಂತ್ ಮೇಲೆ ಫುಲ್ ಗರಂ ಆಗಿದ್ದಾರೆ. ಇನ್ನು ಈ ವಾರ ಧ್ರುವಂತ್ ಅತಿ ಕಡಿಮೆ ವೋಟ್ ಪಡೆದು ಕೊನೆಯ ಸ್ಥಾನದಲ್ಲಿದ್ದಾರೆ. ಹೇಳಬೇಕು ಅಂದ್ರೆ ಹೋದ ವಾರನೇ ಧ್ರುವಂತ್ ಹೋಗಬೇಕಿತ್ತು, ಆದರೆ ರಿಷಾ ಗೌಡ ಆಚೆ ಹೋದ್ರು. ಈ ವಾರ ಡೇಂಜರ್ ಝೋನಲ್ಲಿ ಮಾಳು, ಜಾನ್ವಿ ಹಾಗೂ ಧ್ರುವಂತ್ ಇದ್ದು ಈ ಮೂವರಲ್ಲಿ ಧ್ರುವಂತ್ ಅಥವಾ ಜಾನ್ವಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಬಹುತೇಕ ಖಚಿತವಾಗಿದೆ. ಇನ್ನು ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.